Pustaka Parichaya 18. Pustaka Anthima Horata. ಲೇಖಕರು ಯಂಡಮೂರಿ ವೀರೇಂದ್ರನಾಥ, ಅನುವಾದ ರಾಜಾ ಚೆಂಡೂರ್.
ಪುಸ್ತಕ ವಿಮರ್ಶೆ ದೇವಿ ಪ್ರಸಾದ್.
ಓದುತ್ತಿರುವವರು ಪ್ರಾಧ್ಯಾಪಕಿ, ವಾಸ್ತುಶಿಲ್ಪ ವಿಭಾಗ, ಸಿಂಧು ಜಗನ್ನಾಥ್. ಅಂತಿಮ ಹೋರಾಟ. ಒಂದು ಸಣ್ಣ ಹುಳುವು ಸಹ ತನ್ನ ಪ್ರಾಣ ಕಳೆದುಕೊಳ್ಳುವ ಸಮಯದಲ್ಲಿಯೂ ಅಂತಿಮ ಹೋರಾಟದಂತೆ ತನ್ನ ಶತ್ರುವಿನ ಮೇಲೆ ದಾಳಿ ನಡೆಸಿಯೇ ತಾನು ಅಸುನೀಗುತ್ತದೆ. ಬಲಿಷ್ಠ ಬುದ್ಧಿ ಸಾಮರ್ಥ್ಯವನ್ನು ಪಡೆದ ಮನುಜ ಇನ್ನೆಷ್ಟು ಹೋರಾಡಿ ಮಡಿಯಬೇಕು ಯೋಚಿಸಿ. ಪಾಕಿಸ್ತಾನಕ್ಕೆ ಬೆಂಬಲವನ್ನು ನೀಡುತ್ತಿರುವ ದೇಶದ್ರೋಹಿಗಳು ಎಲ್ಲ ಕಾಲದಲ್ಲಿಯೂ ಇದ್ದಾರೆ ನಮ್ಮ ದೇಶದಲ್ಲಿ. ನಮ್ಮ ನೆಲದಲ್ಲೇ ನೆಲೆಸಿ ನಮ್ಮನ್ನೇ ಆಶ್ರಯಿಸಿ ನಮ್ಮ ಬೆನ್ನಿಗೆ ಚೂರಿ ಹಾಕುವಂತಹ ದೇಶದ್ರೋಹಿಗಳು ಬರೀ ಪ್ರಜೆಗಳಲ್ಲಿ ಮಾತ್ರವಲ್ಲದೆ ಅಧಿಕಾರಿಗಳಲ್ಲಿಯೂ ರಾಜಕಾರಣಿಗಳಲ್ಲಿ, ನ್ಯಾಯವನ್ನು ಕಾಪಾಡಬೇಕಾದ ಹುದ್ದೆಯಲ್ಲಿರುವ ವಕೀಲರಲ್ಲಿಯೂ ಸಹ ಬಹುತೇಕ ಜನರು ಇದ್ದಾರೆ. ಯಾವ ಕ್ಷೇತ್ರದಲ್ಲಿ ಬೇಕಾದರೂ ದೇಶದ್ರೋಹಿಗಳಿದ್ದರೂ ಪರವಾಗಿಲ್ವೇನೋ, ಆದರೆ ನಮ್ಮ ದೇಶವನ್ನು ಕಾಯುವ ನಮ್ಮ ಭಾರತಾಂಬೆಯ ವೀರಪುತ್ರರಲ್ಲಿ ಒಬ್ಬನಿದ್ದರೂ ಅಲ್ಲಿಗೆ ಮುಗಿಯಿತು ನಮ್ಮ ದೇಶದ ಕಥೆ. ಸಲ್ಲದು, ಎಂದಿಗೂ ಆ ರೀತಿ ಚಿಂತಿಸಲು ಮನವೊಪ್ಪದು. ನಮ್ಮ ವೀರ ಯೋಧರಿಂದಲೇ ಇಂದಿಗೆ ನಾವೆಲ್ಲ ನೆಮ್ಮದಿಯ ಬದುಕನ್ನು ಅನುಭವಿಸುತ್ತಿರುವುದು. ವಿದೇಶದಲ್ಲಿನ ಮಠದಲ್ಲಿ ಮಠಾಧಿಪತಿಯಾಗಿರುವ ಸ್ವಾಮಿ ಅನಂತಾನಂದನು ದುಷ್ಟ. ಇಂತಹವರಿಗೆ ಮೋಸ ಮಾಡಲು ಬೇರೆ ಮಾರ್ಗವೇ ಇರುವುದಿಲ್ಲವೇ? ಉನ್ನತ ಸ್ಥಾನವಾದ ಮಠಾಧ್ಯಕ್ಷನ ಪಟ್ಟವೇ ಬೇಕೆ? ನೆಲೆಸಿರುವುದೋ ಮಠದಲ್ಲಿ, ಮಾಡುವುದೆಲ್ಲ ಅನಾಚಾರದಂತಹ ಕೆಲಸಗಳೇ. ಆ ದುಷ್ಟನಿಗೆ ಆಧಾರ ಸ್ತಂಭಗಳು 4. ಒಂದು ಅವನ ಬಲಗೈ ರಾಮಲಾಲ್, 2 ಹೆಸರಾಂತ ವಕೀಲ ಪರಮೇಶ್ವರ್, 3 ರಾಜಕಾರಣಿ ಸೂರ್ಯರಾವ್, ನಾಲ್ಕನೇ ಸ್ತಂಭ. ಈ 4 ಆಧಾರ ಸ್ತಂಭಗಳ ಮೇಲೆ ನಿಂತು ತಾನು ಭಾರತ ದೇಶದಲ್ಲಿ ಸರ್ವಾಧಿಕಾರಿಯಾಗಬೇಕೆಂಬುದೇ ಸ್ವಾಮೀಜಿಯ ಉದ್ದೇಶ. ಇದನ್ನು ಕಾರ್ಯಗತಗೊಳಿಸದಂತೆ ತಡೆಯಲು ಶತಪ್ರಯತ್ನ ಪಡುವ ಪ್ರವಲ್ಲಿಕ ಒಂದೆಡೆಯಾದರೆ, ತನ್ನ ಅರಿವಿಲ್ಲದಂತೆಯೇ ಸ್ವಾಮಿಯ ಬಲೆಯಲ್ಲಿ ಸಿಕ್ಕ ಚೀಫ್ ಮತ್ತೊಂದೆಡೆ. ಚೀಫ್ನ ಮುಖಾಂತರ ಪ್ರವಳ್ಳಿಕಳ ಎಲ್ಲ ಯೋಜನೆಯನ್ನು ತಿಳಿದು ಅದನ್ನು ವಿಫಲಗೊಳಿಸುತ್ತಲೇ ಬರುವ ಸ್ವಾಮೀಜಿಯ ಅಂತ್ಯ ಹೇಗಾಗುತ್ತದೆ? ಆ ನಾಲ್ಕನೇ ಸ್ತಂಭ ಯಾರು? ಅವನಂತಹ ಕೆಡುಕ ನಮ್ಮ ದೇಶಕ್ಕೆ ಬೇಡವೇ ಬೇಡ. ಆ ನಾಲ್ಕನೆಯ ಸ್ತಂಭದ ಬಗ್ಗೆ ತಿಳಿಯುವ ಸಂದರ್ಭದಲ್ಲಿ ಪ್ರತಿಯೊಬ್ಬ ದೇಶಭಕ್ತನ ರಕ್ತವು ಕುದಿಯುವುದರಲ್ಲಿ ಸಂಶಯವೇ ಇಲ್ಲ. ಎಲ್ಲ ವಿಷಯಗಳನ್ನು ಅದ್ಭುತವಾಗಿ ಎಣೆದಿದ್ದಾರೆ ಯಂಡಮೂರಿ ವೀರೇಂದ್ರನಾಥನವರು. ಅದನ್ನು ಅಷ್ಟೇ ಅದ್ಭುತವಾಗಿ ಕನ್ನಡಕ್ಕೆ ರಾಜಾ ಚಂಡೂರ್ನವರು ಸೊಗಸಾಗಿ ಅನುವಾದಿಸಿದ್ದಾರೆ. ಒಟ್ಟಿನಲ್ಲಿ ಅಂತಿಮ ಹೋರಾಟ ಕೈ ಹಿಡಿದ ನಂತರ ಬಿಡದೆ ಓದಿಸಿಕೊಂಡು ಹೋಗುವುದಂತೂ ಖಚಿತ. ಓದಿ ಆನಂದಿಸಿ. ಧನ್ಯವಾದಗಳು.